ಸ್ಫೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯ kanakagiri ತಾಲೂಕಿನ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಚಿಕ್ಕಮಾದನಾಳ ವತಿಯಿಂದ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಶ್ರೀ ತಾತಯ್ಯ ಗುರುಸ್ವಾಮಿ ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿಯ ಅಭಿಷೇಕ ಪೂಜೆ ಹಾಗೂ ಭಜನಾ ಕಾರ್ಯಕ್ರಮ ಮತ್ತು ಅನ್ನಪ್ರಸಾದ ಕಾರ್ಯಕ್ರಮವನ್ನು ನೆರವೇರಿಸಿದ್ದರು. ಸ್ವಾಗತ ಬಯಸುವವರು ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳು ಹಾಗೂ ಶ್ರೀ ಪವನ್ ಗುರುಸ್ವಾಮಿ ಆನೆಗುಂದಿ, ಶ್ರೀ ನಾಮದೇವ ಜಕ್ಲಿ ಗುರುಗಳು ಕೊಪ್ಪಳ, ಶ್ರೀ ಮಹಾದೇವ ಗುರುಗಳು ಯಲಗೂರು. ಧನ್ಯವಾದಗಳು.